ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಗಾಡಿ ನೋಡಲಿಕ್ಕೆ ಹೋಗ್ತಾ ಇದ್ದೀನಿ, ಅಂದರೆ ಸ್ಕೂಟಿ ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ಯಾವ ಥರ ತೊಗೊಬೇಕು ಅನ್ನೋದನ್ನು ಸ್ವಲ್ಪ ನೋಡೋಣ ಅಂತ ಹೇಳಿಬಿಟ್ಟು ಬನ್ನಿ, ನಾನು ನಿಮಗೂ ಸಹ ತೋರಿಸ್ತೀನಿ. ಫಸ್ಟು ನಾವು ಹೋಂಡಾ, ಹೀರೋ ಹೋಂಡಾ ಮತ್ತು ಯಮಹಾಗೆ ಹೋಗಿ ಬಂದಿದ್ವಿ. ಬಟ್ ಆವಾಗ ಬ್ಲಾಗ್ ಮಾಡಲಿಕ್ಕಾಗಲಿಲ್ಲ. ಈಗ ಮತ್ತೆ ಇನ್ನೂ ಒಂದೆರಡು ಶೋರೂಮ್ಗಳಿದ್ವು, ಅಲ್ಲಿ ಸಹ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಈಗ ಫಸ್ಟು ಬಜಾಜಿಗೆ ಹೋಗೋಣ. ನಮ್ಮ ಮನೆಯಿಂದ ಬಂದರೆ ಇಲ್ಲಿ ಫಸ್ಟು ಬ್ರಿಡ್ಜ್ ಬರುತ್ತೆ. ಬ್ರಿಡ್ಜಿಂದ ಒಳಗೋದ್ರೆ ಗಾಂಧಿನಗರ ಸಿಗುತ್ತೆ. ನಾವಿಲ್ಲಿ ಶಾರ್ಟ್ಕಟ್ಟಲ್ಲಿ ಹೋಗ್ತಾ ಇದ್ದೀವಿ, ಮೇನ್ ರೋಡಿಂದ ಹೋಗ್ತಾ ಇಲ್ಲ, ಸ್ವಲ್ಪ ದೂರ ಅನಿಸುತ್ತೆ ಅಂದ್ಬಿಟ್ಟು ಇಲ್ಲಿಂದನೇ ಸ್ಟ್ರೈಟ್ ಹೋಗಿ ಲೆಫ್ಟ್ ತಿರ್ಕೊಂಡ್ರೆ ಗಾಂಧಿನಗರ ಸಿಗುತ್ತೆ. ಅಲ್ಲಿ ಶೋರೂಮ್ಗಳಿದೆ. ಆವಾಗ ಅಲ್ಲಿ ಹೋದರೆ ಮೇನ್ ರೋಡ್ ಸಿಗುತ್ತೆ, ಅಲ್ಲಿಗೆ ಟಚ್ ಆಗುತ್ತೆ. ಅಲ್ಲಿ ಶೋರೂಮ್ಗಳೆಲ್ಲ ಇದೆ, ನೋಡ್ಕೊಂಬರೋಣ ಅಂತ. ಪ್ರತಿ ವರ್ಷ ಚಿನ್ನಿ ಬರ್ತಡೆಗೆ ಏನಾದ್ರು ಒಂದು ತೊಗೊತಾ ಇರ್ತೀವಿ. ಅಂದರೆ ಏನಾರು ಆಗಿರ್ಬೋದು, ಅವಳ ಬರ್ತಡೆಗೆ ಒಂದು ನೆನಪಿಗೆ ಅಂತಲೇ ಇರಲಿ ಅಂತ ಹೇಳ್ಬಿಟ್ಟು. ಮತ್ತು ಈ ವರ್ಷ ಅವಳಿಗೆ ಸ್ಕೂಲ್ ಇರೋದ್ರಿಂದ ನನಗೆ ಗಾಡಿ ಬೇಕಾಗತ್ತೆ ಅನ್ನಿಸ್ತು. ಯಾಕಂದರೆ ಹೇಳಿದ್ರೆ ನಮ್ಮ ಮನೆಯವರು ಬರೋವರೆಗೂ ವೆಯ್ಟ್ ಮಾಡಲಿಕ್ಕಾಗೋದಿಲ್ಲ, ಡ್ಯೂಟಿಗೆ ಹೋಗಿರ್ತಾರೆ ಅವರು. ಕರೆಕ್ಟ್ ಟೈಮಿಗೆ ಅಂದರೆ ನಮ್ಮ ಟೈಮಿಗೆ ಅವ್ರು ಅಡ್ಜಸ್ಟ್ ಆಗೋದಿಲ್ಲ. ಹಾಗಾಗಿ ನಾನೇ ಒಂದು ಗಾಡಿ ತೊಗೊಂಡ್ರೆ ಚಿನ್ನಿನ ಬಿಟ್ಟು ಬರಲಿಕ್ಕಾಗಿರ್ಬೋದು, ನಾವೇ ಮಾರ್ಕೆಟ್ಟಿಗೆ ಹೋಗಿ ಬರೋಕ್ಕಾಗಿರ್ಬೋದು, ನಮಗೆ ಅನುಕೂಲ ಆಗತ್ತೆ ಅಂದ್ಬಿಟ್ಟು ಒಂದು ಸ್ಕೂಟಿನ ತೊಗೊಳ್ಳೋಣ, ಚಿನ್ನಿ ಬರ್ತಡೆಗೆ ಒಂದು ನೆನಪಿರತ್ತೆ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಇಲ್ಲಿ ನೋಡಿ, ಇಲ್ಲಿ ಬಜಾಜಿಗೆ ಬಂದಿದ್ವಿ. ಫಸ್ಟು ಎಲೆಕ್ಟ್ರಿಕಲ್ ನೋಡೋಣ ಅಂತ ಬಂದ್ವಿ. ಇಲ್ಲಿ ಬಜಾಜಲ್ಲಿ ಎಲೆಕ್ಟ್ರಿಕಲ್ ಇದೆ ಅಂತ ಹೇಳಿದರು. ಬಟ್ ನಾವಿಲ್ಲಿ ಶೋರೂಮಿಗೆ ಬಂದಷ್ಟೇ ಇಲ್ಲಿ ಸ್ಟಾಕ್ ಇಲ್ಲ, ಒಂದೇ ಒಂದಿದೆ, ಜಸ್ಟ್ ಅದನ್ನೇ ತೋರಿಸ್ತೀನಿ ಬನ್ನಿ ಅಂತ ಕರ್ಕೊಂಡು ಹೋದರು. ಬಟ್ ಅದನ್ನು ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಯಾಕಂತ ಹೇಳಿದ್ರೆ ಅದು ಚೇತಕ್ ಒಂದೇ ಒಂದಿತ್ತು. ಬಟ್ ನಮಗೆ ಏನಾಗುತ್ತೆ ಅಂತ ಹೇಳಿದ್ರೆ ಈ ಕಡೆ ಪೆಟ್ರೋಲ್ ತೊಗೋಬೇಕು, ಇಲ್ಲೋ ಎಲೆಕ್ಟ್ರಿಕಲ್ ವೆಹಿಕಲ್ ತೊಗೊಬೇಕು, ಒಂದು ಕನ್ಫ್ಯೂಸ್, ತುಂಬ ಕನ್ಫ್ಯೂಸ್ ಆಗಿಬಿಟ್ಟಿದೆ. ಹಾಗಾಗಿ ನಿಮಗೆ ಯಾವುದು ಒಳ್ಳೆಯದು ಅಂತ ಅನಿಸುತ್ತೆ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟಿಗೋಸ್ಕರ ಕಾಯ್ತಾ ಇರ್ತೀನಿ, ಯಾವ್ದು ತೊಗೊಂಡ್ರೆ ಬೆಟರ್ ಅಂತ ಹೇಳಿಬಿಟ್ಟು. ಈಗ ಎಲೆಕ್ಟ್ರಿಕಲ್ ತೊಗೊಂಡ್ರೆ ಏನಂತ ಹೇಳ್ತಾರೆ, ಕೆಲವೊಬ್ಬರು ನೆಗೆಟಿವ್ ಸಹ ಹೇಳ್ತಾ ಇರ್ತಾರೆ. ಹಾಗಾಗಿ ಅಷ್ಟೇ, ಇನ್ನೇನಿಲ್ಲ. ಪೆಟ್ರೋಲ್ ಆದರೆ ನಮಗೆ ಯಾವಾಗ ಬೇಕಾಗುತ್ತೆ ಆವಾಗ ತೊಗೊಂಡು ಪೆಟ್ರೋಲ್ ಹಾಕಿಸ್ಕೊಂಡು ಹೋಗ್ಬೋದು. ಬಟ್ ಎಲೆಕ್ಟ್ರಿಕಲ್ ಗಾಡಿ ಏನಂತ ಹೇಳಿದ್ರೆ ಕೆಲವರ ಹತ್ರ ಕೇಳಿರೋದು ನಾನು, ಅಕಸ್ಮಾತ್ ಬ್ಯಾಟ್ರಿ ಹೋಯಿತು ಅಂತ ಹೇಳಿದ್ರೆ ನಾವು ಇವಾಗ 1.5 ಲಕ್ಷ ತೊಗೊಂಡಿರ್ತೀವಿ, ಅದರಲ್ಲಿ 75% ಅಮೌಂಟು ಬ್ಯಾಟ್ರಿ ಅಮೌಂಟೇ ಇರುತ್ತೆ ಅಂತ ಹೇಳ್ತಾರೆ. ಅಕಸ್ಮಾತ್ ಏನಾರ ಬ್ಯಾಟ್ರಿ ಹೋಯ್ತು ಅಂತ ಹೇಳಿದ್ರೆ ಸುಮ್ಮನೆ ವೇಸ್ಟ್ ಅಲ್ವಾ ಗಾಡಿ ಅಂತ ನಮಗೆ ಅದು ಒಂದು ತಲೆಯಲ್ಲಿ. ಒಂದು ಕಡೆ ಯೋಚನೆ ಮಾಡಿದ್ರೆ ಎಲೆಕ್ಟ್ರಿಕಲ್ ಗಾಡಿ ಬೆಟರ್ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಪೆಟ್ರೋಲೆಲ್ಲ ಸೇವ್ ಮಾಡ್ಬೋದು ಅಂತ ಹೇಳಿಬಿಟ್ಟು. ಬಟ್ ಲಾಂಗ್ ಹೋಗ್ಲಿಕ್ಕಾಗೋದಿಲ್ಲ. ಹಾಗಾಗಿ ಚೇತಕ್ ಏನಂತ ಹೇಳಿದ್ರೆ 6 ಅವರ್ ಚಾರ್ಜ್ ಹಾಕಬೇಕು ಅಂತ ಹೇಳಿದ್ರು. ಬಟ್ ನಮಗೆ 6 ಅವರ್ ಅಂದರೆ ಹೆವಿ ಆಗಿಬಿಡ್ತು. ಯಾಕಂದರೆ ಸಡನ್ಲಾಗಿ ನಾವು ಮರ್ತಿರ್ತೀವಿ, ಬಟ್ ಬೇಗ ಹೋಗಬೇಕು ಅಂದಾಗ ಚಾರ್ಜ್ ಹಾಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಮತ್ತು ಇವಾಗ TVS ನೋಡೋಣ ಅಂತ ಬಂದ್ವಿ. ಇಲ್ಲಿ ಜೂಬ್ಲಿ ಸರ್ಕಲಿಂದ ಮುಂದೆ ಬಂದು ಫಸ್ಟ್ನೇ ಸಿಗ್ನಲಲ್ಲಿ ರೈಟ್ ತೊಗೊಂಡ್ರೆ ಇಲ್ಲಿ TVS showroom ಸಿಗುತ್ತೆ. ಇಲ್ಲಿ TVS ಶೋರೂಮಲ್ಲೂ ಸಹ ಎಲೆಕ್ಟ್ರಿಕಲ್ ಗಾಡಿಗಳಿವೆ.
ಜಸ್ಟು ಎಲೆಕ್ಟ್ರಿಕಲ್ ಗಾಡಿ ಮತ್ತು ಪೆಟ್ರೋಲ್ ಗಾಡಿ ಎರಡನ್ನೂ ನೋಡ್ಕೊಂಬರೋಣ ಅಂತಲೇ ಬಂದ್ವಿ. ಮತ್ತು ಹೋಂಡಾದಲ್ಲಾಗಿರ್ಬೋದು, ಹೀರೋದಲ್ಲಾಗಿರ್ಬೋದು, ಯಮಹಾದಲ್ಲಾಗಿರ್ಬೋದು ನಮಗೆ ಚಾರ್ಜರ್ ಗಾಡಿ, ಎಲೆಕ್ಟ್ರಿಕಲ್ ಗಾಡಿ ಯಾವುದು ತೋರಿಸ್ಲಿಲ್ಲ, ಇರಲಿಲ್ಲ ಅಲ್ಲಿ. ಹಾಗೆ ನಾರ್ಮಲ್ ಗಾಡಿನೇ ನೋಡ್ಕೊಂಬಂದಿದ್ವಿ. ಇಲ್ಲಿ ಎಲೆಕ್ಟ್ರಿಕಲ್ ಗಾಡಿ ಇತ್ತು, ಹಾಗಾಗಿ ನೋಡ್ಕೊಂಬರೋಣ ಅಂತ. ಇದೇ ನೋಡಿ ಫಸ್ಟು ನಾವು ನೋಡಿದ್ದು ಈ ಪೆಟ್ರೋಲ್ ಗಾಡಿ. ಇದು 1.15 ಅನಿಸುತ್ತೆ. ಈ ಗಾಡಿನೇ ನೋಡಿದ್ದೀವಿ ಈಗ ತೊಗೊಳ್ಲಿಕ್ಕೆ. ಈಗ ಇಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ, ವೈಟ್ ಗಾಡಿ ಎಲ್ಲ ಸೈಡಿಗೆ ನಿಂತಿದೆಯಲ್ಲ, ಅದೆಲ್ಲ 122 ಅನಿಸುತ್ತೆ, 1,22,000 ಅನಿಸುತ್ತೆ. ಇವೆಲ್ಲ ನಾರ್ಮಲ್ ಪೆಪ್ ಬರ್ತಾ ಇತ್ತಲ್ವ, ಸ್ಕೂಟಿ ಪೆಪ್ ಬರ್ತಾ ಇತ್ತಲ್ಲ, ಅದೇ ಥರ. ಇನ್ನೊಂದು ಕನ್ಫರ್ಮೇಷನ್ ಏನಾಗಬೇಕಿತ್ತು ಅಂತ ಹೇಳಿದ್ರೆ, ಇದು ಸ್ಟ್ಯಾಂಡ್ ಹಾಕಿದ್ರೆ ಈಗೆಲ್ಲ ಬರ್ತಿರೋ ಗಾಡಿಗಳು ಸೆನ್ಸರ್ ಇರುತ್ತಂತೆ, ಆ ಸ್ಟ್ಯಾಂಡ್ ಹಾಕಿದ್ರೆ ಗಾಡಿ ಸ್ಟಾರ್ಟ್ ಆಗಲ್ಲ ಅಂತ ಅಂದರು ನಮ್ಮ ಮನೆಯವ್ರು. ಅದಕ್ಕೆ ಈಗೇನೋ ಅಕಸ್ಮಾತ್ ಏನಾರು ಸ್ಟ್ಯಾಂಡ್ ಏನಾರು ಲೂಸ್ ಆಗಿಬಿಡ್ತು ಅಂದರೆ, ಗಾಡಿಗಳು ಸ್ಟಾರ್ಟ್ ಆಗಲಿಲ್ಲ ಅಂದರೆ ಮತ್ತೆ ನಾವೆಲ್ಲ ಲೇಡೀಸ್ ತೊಗೊಂಡೋಗಿರ್ತೀವಿ, ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರು. ಆಮೇಲೆ ನಾವು ನೋಡಿರೋ ಗಾಡಿಯಲ್ಲಿ ಬೇಕಾದ್ರೆ ಅದನ್ನು ಆಫ್ ಮಾಡ್ಕೊಳ್ಬೋದು, ಬಟ್ ಬೇರೆ ಗಾಡಿಗಳಲ್ಲಿ ಬರೋದಿಲ್ಲ ಅಂತ ಹೇಳಿದ್ರು. ಈಗ ನಾನು ತೋರಿಸ್ತಾ ಇದ್ದೀನಲ್ವ, ಸೈಡಿಗೆ ನಿಂತಿದೆ ಅಲ್ವ, ಆ ಗಾಡಿಯಲ್ಲಿ ಸೆನ್ಸರ್ ಇರುತ್ತೆ, ಆಫ್ ಮಾಡ್ಕೊಳ್ಬೋದು, ಬೇರೆ ಗಾಡಿಯಲ್ಲಿ ಬರಲ್ಲ ಅಂತ ಹೇಳಿದ್ರು. ಅದಾದಮೇಲೆ ಎಲೆಕ್ಟ್ರಿಕಲ್ ಗಾಡಿನೂ ಸಹ ನೋಡಿದ್ವಿ ನಾವು. 1,67,000 ಏನೋ ಇದೆ ಅಂತ ಹೇಳಿದ್ರೆ, ಅದರಲ್ಲಿ ಮೂರು ಥರ ವೆರೈಟೀಸ್ ಇದೆ. ಒಂದು 100 ಕಿಲೋಮೀಟರ್ ಬರೋದು, 150 ಕಿಲೋಮೀಟರ್ ಬರೋ ಅಂಥದ್ದು, ಅದು 2 ಲ್ಯಾಕ್ ಸಮಥಿಂಗ್ ಅನಿಸುತ್ತೆ, ಬಟ್ ಪರ್ಟಿಕ್ಯುಲರಾಗಿ ಗೊತ್ತಿಲ್ಲ. ಆಮೇಲೆ ಮತ್ತೆ 70 ಕಿಲೋಮೀಟರ್ ಹೋಗುವಂಥ ಎಲೆಕ್ಟ್ರಿಕಲ್ ಗಾಡಿನೂ ತೋರಿಸಿದ್ರು, ಅದು ಅಮೌಂಟ್ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಅದಾದ ಮೇಲೆ ನಾವು ಅಕಸ್ಮಾತ್ ಈಗ ಎಲೆಕ್ಟ್ರಿಕಲ್ ಗಾಡಿ ತೊಗೊಳೋದಾದರೆ ಯಾವ ರೀತಿ ಲೋನಲ್ಲಿ ಮಾಡಿಸ್ಕೊಡ್ತಾರೆ ಅನ್ನೋದನ್ನು ಸಹ ಕೇಳಿದ್ವಿ. ಬಟ್ ಈಗ ನಾವೆಷ್ಟು ಇಯರ್ಸ್ ಕಮ್ಮಿ ಮಾಡ್ಕೊಂಬರ್ತೀವಿ ಅಷ್ಟು ಅಮೌಂಟು ಕಮ್ಮಿ ಆಗುತ್ತೆ. ಲಾಂಗ್ ಮಾಡ್ಕೊಂಡೋದ್ರೆ ಏನಾಗ್ಬಿಡುತ್ತೆ, ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ಎರಡೂ ಇನ್ಫಾರ್ಮೇಷನ್ ಇರಲಿ ಅಂತ ಹೇಳ್ಬಿಟ್ಟು ಲೋನು ಮತ್ತು ಕ್ಯಾಶ್ ಎರಡರಲ್ಲೂ ಇನ್ಫಾರ್ಮೇಷನ್ ಇರಲಿ ಅಂತ ಒಂದು ಕೇಳ್ಕೊಂಡು ಬಂದ್ವಿ. ಅದಾದಮೇಲೆ ಯಾವುದು ಡಿಸೈಡ್ ಮಾಡೋಣ ಮನೇಲಿ ಅಂದರೆ ತುಂಬ ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಯಾವ್ದು ತೊಗೊಬೇಕು ಅನ್ನೋದು ಕರೆಕ್ಟಾಗಿ, ಯಾವ್ದು ತೊಗೊಂಡ್ರೆ ಒಳ್ಳೆಯದು ಅನ್ನೋದು ಒಂದು ಕನ್ಫ್ಯೂಸ್ ಇದೆ ಈ ಎಲೆಕ್ಟ್ರಿಕಲ್ ಗಾಡಿ ಬಂದ ಮೇಲೆ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಮತ್ತು ಯಾವ ಗಾಡಿ ತೊಗೊಂಡ್ರೆ ಒಳ್ಳೆಯದು ಅನ್ನೋದನ್ನು ಕಮೆಂಟ್ ಮಾಡಿ ಮರಿಬೇಡಿ ಅಂತ ಹೇಳ್ತಾ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.